ಹಲೋ ಎಲ್ರಿಗೂ ನಮಸ್ಕಾರ. Dear Kavya Cooking ಚಾನಲ್ನ ವೀಕ್ಷಕರಿಗೆಲ್ಲ yugadi habba ಶುಭಾಶಯಗಳು. ಯುಗಾದಿ ಅಂದ್ರೆ ಒಬ್ಬಟ್ಟು, ಹಾಗಾಗಿ ಒಬ್ಬಟ್ಟಿನ ಸ್ಪೆಷಲ್ಲು ಇವತ್ತು. ಬನ್ನಿ ಸುಲಭವಾಗಿ ನಿಮಗೆ ಒಬ್ಬಟ್ಟು ಮಾಡೋದನ್ನ ಹೇಳ್ತೀನಿ. ಈಗ ನಾನು ಮಾಡ್ತಾ ಇರೋದು ತೊಗರಿಬೇಳೆ ಒಬ್ಬಟ್ಟು. ಅದಕ್ಕೆ ಅಂತ ಒಂದು ಗ್ಲಾಸ್ನಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಇದು ಒಂದು ಪಾವ್ ಲೆಕ್ಕ ಬರುತ್ತೆ. ಜೊತೆಗೆ ಮೈದಾ ಹಿಟ್ಟು, ಅದೇ ಅಳತೆಯಲ್ಲಿ ತೆಂಗಿನಕಾಯಿ ಮತ್ತು ಬೆಲ್ಲ ತಗೊಂಡಿದ್ದೀನಿ. ಫಸ್ಟಿಗೆ ನಾನು ಮೈದಾ ಹಿಟ್ಟನ್ನ ಕಲ್ಸ್ಕೊಂತೀನಿ. ಇದಕ್ಕೆ ಅರಿಶಿನ ಮತ್ತೆ ಉಪ್ಪು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂತಾ ಇದ್ದೀನಿ. ಆಮೇಲೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮೈದಾ ಹಿಟ್ಟನ್ನ ಕಲ್ಸ್ಕೊಬೇಕು. ಈ ಮೈದಾ ಹಿಟ್ಟನ್ನ ನೀವು ಫಸ್ಟೇನೆ ಕಲಸಿ ಇಟ್ಕೊಂಡ್ಬಿಡಿ. ಬೆಳಿಗ್ಗೆನೆ ಎದ್ದ ತಕ್ಷಣ ನೀವು ಕಲ್ಸಿಟ್ಕೊಂಡ್ರು ಆಗತ್ತೆ. ಕೆಲವರು ಇದ್ರ ಜೊತೆಗೆ ಚಿರೋಟಿ ರವೆನ ಮಿಕ್ಸ್ ಮಾಡ್ತಾರೆ, ಆ ಥರನೂ ಮಾಡ್ಬೋದು. ನಾನಿಲ್ಲಿ ಬರೀ ಮೈದಾ ಹಿಟ್ಟನ್ನ ಹಾಕಿ ಮಾಡ್ತಾ ಇದ್ದೀನಿ. ಆಮೇಲೆ ಇದನ್ನ ಚೆನ್ನಾಗಿ ನಾದಬೇಕು ನೋಡಿ, ಈ ರೀತಿ ನಾದಿ ಚೆನ್ನಾಗಿ ಬನಿ ಬರುತ್ತೆ. ಇದನ್ನ ಚೆನ್ನಾಗಿ ನಾದಿದ್ರೆ ನಿಮಗೆ ಎಲಾಸ್ಟಿಕ್ ತರ ಬರುತ್ತೆ ಮತ್ತೆ ಬನಿ ಬರುತ್ತೆ. ಇದನ್ನ ನಾವು ಕನಕ ಅಂತ ಹೇಳ್ತೀವಿ. ಈ ರೀತಿ ಎಣ್ಣೆ ಹಾಕಿ ಒಂದು ಪ್ಲೇಟ್ ಮುಚ್ಚಿ ನಾನು ಇದನ್ನ ಇಟ್ಬಿಡ್ತೀನಿ. ನೆಕ್ಸ್ಟಿಗೆ ಬೇಳೆ ಬೇಯಿಸ್ಕೋಬೇಕು. ಅದಕ್ಕೆ ಅಂತ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ತೊಗರಿ ಬೇಳೆ ಅಳತೆಯಲ್ಲಿ ನಾಲ್ಕು ಗ್ಲಾಸ್ ನೀರನ್ನ ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಇದು ಬಿಸಿ ಆಗ್ತಾ ಇರೋಂಗೆ ನಾವು ತೊಗರಿ ಬೇಳೆನ ತೊಳ್ಕೊಂಡು ಈ ಬಿಸಿ ಆಗಿರೋ ನೀರಿಗೆ ಆ ತೊಗರಿ ಬೇಳೆ ಸೇರಿಸ್ಕೋಬೇಕು. ನೀರು ಕುದೀತಾ ಇದೆ ನೋಡಿ. ಇವಾಗ ನಾನು ತೊಗರಿ ಬೇಳೆ ಹಾಕ್ತಾ ಇದ್ದೀನಿ. ಕೆಲವರು ಕುಕ್ಕರ್ನಲ್ಲಿ ಒಂದು ಕೂಗು ಕೂಗಿಸ್ಕೊಂತಾರೆ, ಅದು ತುಂಬ ಬೆಂದೋಗ್ಬಿಡುತ್ತೆ ಅಂತ ನಾನು ಡೈರೆಕ್ಟಾಗಿ ಓಪನ್ ಪಾತ್ರೆಯಲ್ಲೇನೆ ತೊಗರಿ ಬೇಳೆನ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ತೆಂಗಿನ ತುರಿನೂ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನನು ಸೇರಿಸ್ತಾ ಇದ್ದೀನಿ. ಸೆಕೆಂಡ್ ಪ್ರೋಸೆಸ್ ಬಂದು ಬೇಳೆ ಬೇಯಿಸ್ಕೊಳ್ಳೋದು. ಇದನ್ನ ನೀವು ಬೆಳಿಗ್ಗೆ ಎದ್ದ ತಕ್ಷಣನೇ ಬೇಯಿಸಿಟ್ಕೊಂಡ್ರು ಇನ್ನೂ ಒಳ್ಳೇದೇ. ಇದು ಬೇಯೋದಕ್ಕೆ ಒಂದು ಕಾಲು ಗಂಟೆನಾದ್ರೂ ಆಗುತ್ತೆ, ಯಾಕೆಂದ್ರೆ ನಾವು ಓಪನ್ ಪಾತ್ರೆಯಲ್ಲಿ ಬೇಯಿಸ್ತಾ ಇರೋದ್ರಿಂದ ಇದು ಟೈಮ್ ತಗೊಳುತ್ತೆ. ಆಮೇಲೆ ಮಧ್ಯ ಮಧ್ಯ ಕೈ ಆಡ್ತಾ ಇರ್ಬೇಕು. ಈ ರೀತಿ ಉಕ್ಕು ಬರುತ್ತೆ ಅನ್ನೋ ಕಾರಣಕ್ಕೆ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಮಧ್ಯ ನೀವು ಚೆಕ್ ಮಾಡ್ಕೋಬಹುದು, ಬೇಳೆ ಮುಟ್ಟಿದ್ರೆ ಸ್ವಲ್ಪ ಮೆತ್ತಗಾಗ್ಬೇಕು. ಬೇಳೆ ಬಾಯಿ ಬಿಡೋದು ಅಂತಾರೆ, ಸೊ ಆ ತರ ನೀವು ಮುಟ್ಟಿದ ತಕ್ಷಣ ಬಾಯಿ ಬಿಟ್ರೆ ಅದು ಆಗಿದೆ ಅಂತ ಅರ್ಥ. ಇದಿನ್ನ ಬೆಂದಿಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಷ್ಟರೊಳಗಡೆ ನಾನು ಬೆಲ್ಲನ ಪುಡಿ ಮಾಡ್ಕೊಂತೀನಿ. ಬೆಲ್ಲನ ಯೂಶಲಿ ಸಮ ಸಮ ತಗೊಂತಾರೆ. ತೊಗರಿ ಬೇಳೆ ಎಷ್ಟಿರುತ್ತೆ ಅಷ್ಟೇನೆ ಬೆಲ್ಲ ತಗೊಂತೀವಿ. ಸಪೋಸ್ ಎರಡು ಪಾವು ತೊಗರಿ ಬೇಳೆ ಇದ್ರೆ ಎರಡು ಪಾವ್ನಷ್ಟು ಬೆಲ್ಲನ ತಗೊಂತೀವಿ. ಸೊ ಇಲ್ಲಿ ನಾನು ಒಂದು ಪಾವು ಬೇಳೆ ತಗೊಂಡಿರೋದ್ರಿಂದ ಅದಕ್ಕೆ ಒಂದು ಒಂದು ಕಾಲು ಪಾವ್ನಷ್ಟು ಬೆಲ್ಲನ ಬಳಸ್ಬೋದು. ಬೇಳೆ ಬೆಂದಿದ್ಯಾ ಅಂತ ನೋಡೋಣ. ಸ್ವಲ್ಪ ಕೈ ಸುಡ್ತಾ ಇದೆ, ಬಿಸಿ ಇದೆ. ಓಕೆ, ಬೇಳೆ ಬೆಂದಿದೆ. ಇವಾಗ ಇದೇನಂದ್ರೆ ಇವಾಗ ಇಮಿಡಿಯೇಟ್ ಇದನ್ನ ಒಂದು ಪಾತ್ರೆಗೆ ಬಸ್ಕೋಬೇಕು, ಶಿಫ್ಟ್ ಮಾಡ್ಬಿಡೋಣ. ಅಂದ್ರೆ ಬೇಳೆ ಸಪ್ರೇಟು, ಬೇಳೆ ಕಟ್ಟು ಸಪ್ರೇಟ್ ಮಾಡಬೇಕು. ಬೇಳೆ ಬೆಂದಿದೆ ಅಂತ ಗೊತ್ತಾದ ತಕ್ಷಣ ಅದನ್ನ ಸಪ್ರೇಟ್ ಮಾಡಿ ಅಲ್ಲೇನೆ ಒಟ್ಟಿಗೆನೆ ಬಿಡಬೇಡಿ. ಬೇಳೆ ಕಟ್ಟು ಸಪ್ರೇಟು, ಬೇಳೆ ಸಪ್ರೇಟ್ ಮಾಡಿ. ನಾನಿವಾಗ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಸಪ್ರೇಟ್ ಮಾಡ್ಕೊಬೇಕು, ಇಮಿಡಿಯೇಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ನಿಮಗೆ ಹೂರಣ ತೆಳು ಆಗ್ಬಿಡುತ್ತೆ. ಒಬ್ಬಟ್ಟು ತಟ್ಟೋದಕ್ಕೆಲ್ಲ ನಿಮಗೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸರಿಯಾಗಿ ಬರಲ್ಲ. ಈಗ ನೆಕ್ಸ್ಟ್ ನಾನು ಒಂದು ಬಾಣ್ಲಿಗೆ ಕಾಯಿ ತುರಿ ಮತ್ತೆ ಬೆಲ್ಲ ಎರಡೂನು ಹಾಕ್ತಾ ಇದ್ದೀನಿ. ಜೊತೆಗೆ ಬೆಂದಿರೋ ಬೇಳೆನೂ ಸಹ ಮಿಕ್ಸ್ ಮಾಡ್ತಾ ಇದ್ದೀನಿ.
ಒಟ್ಟಿಗೆ ಹುರಿತೀನಿ. ಹುರಿಯೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಕೆಡಲ್ಲ ಇದು, ಯಾಕೆಂದರೆ ಬೇಸಿಗೆ ತೆಂಗಿನಕಾಯಿ ಹಾಕಿರೋದ್ರಿಂದ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ತೀನಿ. ಜೊತೆಗೆ ಬೆಲ್ಲನೂ ಚೆನ್ನಾಗಿ ಬ್ಲೆಂಡ್ ಆಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಈ ಎರಡು ಕಾರಣಗಳಿಂದ ಇದನ್ನು ಈ ರೀತಿ ಮಾಡೋದು. ಇನ್ನೊಂದು ಕಾರಣ ಏನಂದರೆ, ಬೇಳೆ ಏನಾದರೂ ನಿಮಗೆ ಈ ಕಟ್ಟು ಬಂದು ತೆಳು ಆದರೆ ಇದನ್ನು ಸಹ ಬಿಸಿ ಮಾಡ್ಕೊತಾರೆ, ಸ್ವಲ್ಪ ಗಟ್ಟಿಯಾಗಲಿ ಅನ್ನೋ ಕಾರಣಕ್ಕೆ ಬಿಸಿ ಮಾಡ್ಕೊತಾರೆ. ಸೊ ನಂದು ಕರೆಕ್ಟಾಗಿರೋದ್ರಿಂದ ಅವಶ್ಯಕತೆ ಇಲ್ಲ ತುಂಬ ಬಿಸಿ ಮಾಡ್ಕೊಳ್ಳೋದು, ಅಂದರೆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಹುರಿಯೋ ಅವಶ್ಯಕತೆ ಇಲ್ಲ. ನಾವು ಸರಿಯಾದ ಅಳತೆಯಲ್ಲಿ ಬೆಲ್ಲ, ಬೇಳೆ, ತೆಂಗಿನಕಾಯಿ ತಗೊಂಡು ಅದನ್ನು ಕರೆಕ್ಟಾಗಿ ಹದವಾಗಿ ಬೇಯಿಸೋದ್ರಿಂದ ಇದೇನು ವ್ಯತ್ಯಾಸ ಆಗಲ್ಲ. ಸಪೋಸ್ ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಬಿಡೋದು, ಜಾಸ್ತಿ ಬೆಂದೋಗ್ಬಿಡೋದು, ಅಥವಾ ಬೇಳೆ ಸರಿಯಾಗಿ ಬೇಯದೇ ಇರೋದು, ಇದೆಲ್ಲ ಕಾರಣಗಳಿಂದ ಒಬ್ಬಟ್ಟು ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹದವಾಗಿ ಪ್ರೋಸೆಸ್ನ ಫಾಲೋ ಮಾಡಿ. ಇದೆಲ್ಲ ಹುರಿದಾಗಿದೆ. ಈಗ ಹೂರಣ ಮಾಡೋಣ. ಇದು ರುಬ್ಬದ ಮೇಲೆ ಹೂರಣ ಆಗುತ್ತೆ, ಅಲ್ಲಿವರೆಗೂ ಇದು ಹೂರಣ ಅಲ್ಲ. ನಾನು ತಗೊಂಡಿರೋ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಮಿಕ್ಸಿ ಜಾರಲ್ಲೇನೆ ರುಬ್ಕೊತಾ ಇದ್ದೀನಿ. ಇನ್ನು ಕೆಲವರು ಇದನ್ನು ಗ್ರೈಂಡರ್ಗೆ ಹಾಕೋತಾರೆ, ಅಥವಾ ಹತ್ತಿರದಲ್ಲಿ ಗಿರಣಿ ಇದ್ದರೆ ಅಲ್ಲಿಗಾದ್ರೂ ನೀವು ಹೋದರೆ ಐದು ನಿಮಿಷದಲ್ಲಿ ಅವರು ಹಾ ರುಬ್ಬಿ ಕೊಡ್ತಾರೆ. ಸೊ ಈ ರುಬ್ಬೋದು ಸ್ವಲ್ಪ ಟೈಮ್ ಆಗುತ್ತೆ, ಯಾಕೆಂದರೆ ನೈಸಿಗೆ ರುಬ್ಬಬೇಕು, ಮತ್ತು ನೀರು ಇಲ್ಲದೇ ರುಬ್ಬೋದ್ರಿಂದ ಇದು ಟೈಮ್ ತಗೊಳುತ್ತೆ. ನಾನು ಯೂಶಲಿ ಮಾಡಬೇಕಾದ್ರೆ ಹತ್ತಿರದಲ್ಲಿ ಗಿರಣಿ ಇರೋದ್ರಿಂದ ಅಲ್ಲೇ ಹೋಗಿ ರುಬ್ಬಿಸ್ಕೊಂಡು ಬಂದ್ಬಿಡ್ತೀನಿ. ಅದು ತುಂಬ ಚೆನ್ನಾಗಿ ನೀಟಾಗಿ ರುಬ್ಬಿ ಕೊಡುತ್ತೆ ಅದು ಮಿಷಿನ್. ಈಗ ನೋಡಿ ಹೂರಣ ರೆಡಿ ಆಯಿತು. ಉಂಡೆನೂ ಕಟ್ಕೋತಾ ಇದ್ದೀನಿ, ಕಟ್ಟಿಟ್ಕೊಂಬಿಡ್ತೀನಿ. ನಂತರ ಕನಕ ನೋಡಿ, ಕನಕನೂ ಚೆನ್ನಾಗಿ ಹದವಾಗಿ ರೆಡಿಯಾಗಿದೆ, ಚೆನ್ನಾಗಿ ಬನಿ ಬಂದಿದೆ. ಇವಾಗ ನಿಮ್ಮ ಮನೇಲಿ ಎಣ್ಣೆ ಕವರು ಅಥವಾ ಬಟರ್ ಶೀಟು ಅಥವಾ ಬಾಳೆ ಎಲೆ ಯಾವುದಿದೆ ಅದನ್ನು ತಗೊಂಡು ಒಬ್ಬಟ್ಟನ್ನ ತಟ್ಟೋದಕ್ಕೆ ಬಳಸಬಹುದು. ಈಗ ನಾನು ಕನಕ ತಗೊಂಡಿದ್ದೀನಿ. ಕನಕ ತಗೊಂಡು ಸ್ವಲ್ಪ ಈ ರೀತಿ ಮಾಡಿಕೊಂಡು ಇದಕ್ಕೆ ಹೂರಣ ಇಡ್ತೀನಿ. ನಾನು ಉಂಡೆ ಕಟ್ಕೊಂಡಿದ್ದು ಹೂರ್ಣನ ಇಟ್ಟು ಇದನ್ನು ಕವರ್ ಮಾಡ್ತೀನಿ. ನೋಡಿ, ಈ ರೀತಿ ಕವರ್ ಮಾಡಿ ಎಕ್ಸೆಸ್ ಇರೋ ಕನಕನ ನೀವು ತೆಗೆದ್ಬಿಡಿ. ಈ ರೀತಿ ತೆಗೆದ್ಬಿಟ್ಟು ಮತ್ತೆ ಇದನ್ನು ಬಾಲ್ ಥರ ಚೆನ್ನಾಗಿ ರೌಂಡ್ ಶೇಪ್ ಮಾಡಿಕೊಂಡು ಲಟ್ಸೋಕ್ಕೆ ಅಂದರೆ ತಟ್ಟೋದಕ್ಕೆ ಶುರು ಮಾಡಿ. ತುಂಬ ಪ್ರೆಷರ್ ಹಾಕಿ ಲಟ್ಟಿಸ್ಬೇಡಿ, ಅಂದರೆ ತಟ್ಟಬೇಡಿ, ನಿಧಾನಕ್ಕೆ ಸ್ಮೂತಾಗೇನೆ ಶೇಪ್ ತಗೊಳ್ಳಿ. ಎಡ್ಜಲ್ಲಿ ನೀವು ಈ ಥರ ತಟ್ಕೊಂಡು ತಟ್ಕೊಂಡು ಅಗಲ ಮಾಡ್ಕೋಬೇಕು. ಸೊ ಚಿಕ್ಕದಾಗೇನೆ ತಟ್ಕೊಳ್ಳಿ, ತುಂಬ ಅಗಲವಾಗಿ ಏನು ಬೇಡ, ಆಮೇಲೆ ತೆಳುವಾಗೂ ಏನು ಬೇಡ, ನಿಮಗೆ ಮಂದವಾಗೇನೆ ಮಾಡ್ಕೋಬೋದು. ಈ ಪಾಯಿಂಟ್ ಯಾಕೆ ಮೆನ್ಷನ್ ಮಾಡಿದೆ ಅಂದರೆ, ಒಬ್ಬಟ್ಟು ಅಗಲ ಮಾಡೋಕ್ಕೆ ಹೋದರೆ ಅಥವಾ ತೆಳು ಮಾಡೋಕ್ಕೆ ಹೋದರೆ ಅದು ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಪುಟ್ಟದಾಗೇನೆ ತಟ್ಕೊಳ್ಳಿ. ನೋಡಿ, ಈ ರೀತಿ ಎಡ್ಜಸ್ ಮಾತ್ರ ಪ್ರೆಸ್ ಮಾಡ್ತಾ ಬರಬೇಕು, ಅದು ಸಾಫ್ಟಾಗಿ, ಸೊ ಅದು ಅಗಲ ಆಗುತ್ತೆ. ಸೊ ಪುಟ್ಟದಾಗೇನೆ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ತವಾ ಮೇಲೆ ಹಾಕ್ತೀನಿ. ತವಾಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಎಣ್ಣೆ ಹಾಕಿ ಆಮೇಲೆ ಒಬ್ಬಟ್ಟನ್ನ ಹಾಕ್ತೀನಿ, ಇಲ್ಲಾಂದರೆ ತವಾಗೆ ಅಂಟ್ಕೊಂಡ್ಬಿಡುತ್ತೆ.
ನೋಡಿದ್ರಲ್ವ, ನನಗೆ ಗೊತ್ತಿರೋ ಅಷ್ಟು ನಿಮಗೆ ಒಬ್ಬಟ್ಟಿನ ಬಗ್ಗೆ ಐಡಿಯಾ ಕೊಟ್ಟಿದ್ದೀನಿ. ಮನೇಲಿ ಈಗ ನೀವು ಟ್ರೈ ಮಾಡಿ ಒಬ್ಬಟ್ಟು ಹೇಗೆ ಬಂತು ಅಂತ ನನಗೊಂದ್ಸಲ ಕಮೆಂಟ್ ಮಾಡಿ. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಇದ್ರ ಜೊತೆಗೆ ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟಿನ ಸಾರು ಬೇಕಲ್ವಾ, ಸೊ ಆ ಸಾರನ್ನು ಕೂಡ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ ಸಾರು ಮಾಡೋದಕ್ಕೆ ಹೋಗೋಣ. ಈಗ ಇಲ್ಲಿ ನಾನು ಸಾರು ಮಾಡೋದಕ್ಕೆ ಅಂತ ಹೇಳಿ ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಕರಿಬೇವು, ಕಾಯಿ ಮತ್ತು ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಹುಣಸೆ ರಸನೂ ತೊಗೊಂಡಿದ್ದೀನಿ. ಇದಿಷ್ಟಿದ್ರೆ ಸಾಕು, ನಾವು ಸಾರು ಮಾಡ್ಬೋದು. ಈಗ ನಾನು ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಕಾಯಿ, ಟೊಮೆಟೊ ಮತ್ತು ಸ್ವಲ್ಪ ಈರುಳ್ಳಿ ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತೀನಿ. ಇದು ಸುಮಾರು ಥರ ಮಾಡ್ತಾರೆ, ಬಟ್ ನಾನು ಮನೇಲಿ ಮಾಡೋದು ಈ ಥರ ಇರುತ್ತೆ. ಈಗ ನಾನು ಒಗ್ಗರಣೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದಿಷ್ಟನ್ನು ಒಗ್ಗರಣೆ ಮಾಡ್ಕೊತೀನಿ. ಇದಿಷ್ಟು ಒಗ್ಗರಣೆ ಮಾಡ್ಕೊಂಡ್ಮೇಲೆ ರುಬ್ಬಿರೋದನ್ನು ಹಾಕ್ತೀನಿ. ರುಬ್ಬಿರೋದು ಹಾಕಿದ್ಮೇಲೆ ಮನೇಲೇ ಮಾಡಿರೋಂಥ ಸಾಂಬಾರು ಪುಡಿ ಇದೆ. ಆ ಸಾಂಬಾರು ಪುಡಿಗೆ ನಾನು ಚಕ್ಕೆ, ಲವಂಗ, ಧನಿಯಾ ಪುಡಿ ಎಲ್ಲನೂ ಹಾಕಿ ಮಾಡ್ಕೊಂಡಿರೋದ್ರಿಂದ ಸೊ ಆ ಪುಡಿನೇ ನಾನಿಲ್ಲಿ ಬಳಸ್ತೀನಿ. ಈರುಳ್ಳಿ ಎಲ್ಲ ಕೆಂಪಾಗಿದೆ. ಇವಾಗ ನಾನು ಇದಕ್ಕೆ ರುಬ್ಬಿರೋದನ್ನು ಹಾಕ್ತೀನಿ. ಸ್ವಲ್ಪ ಇದನ್ನು ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಮನೆಯ ಸಾಂಬಾರು ಪುಡಿನ ಇದಕ್ಕೆ ಬಳಸ್ತೀನಿ. ಖಾರಕ್ಕೆ ಬೇಕಾಗುವಷ್ಟು ಸಾರಿನ ಪುಡಿ, ಜೊತೆಗೆ ಮಿಕ್ಸಿ ಜಾರ್ನ ತೊಳೆದು ಆ ನೀರನ್ನು ಸ್ವಲ್ಪ ಸೇರಿಸ್ತೀನಿ. ಜೊತೆಗೆ ನಾನು ಏನು ಬೇಳೆ ಕಟ್ಟಿಟ್ಕೊಂಡಿದ್ದೆ ನೀರು, ಆ ನೀರನ್ನು ಸಹ ಇದಕ್ಕೆ ಹಾಕ್ತಾ ಇದ್ದೀನಿ. ಬೇಳೆ ನೀರು, ಬೇಳೆ ಬೆಂದಿರೋ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಲ್ಲಿ ಹುಳಿ. ಕೆಲವರು ಇದಕ್ಕೆ ಲಾಸ್ಟಲ್ಲಿ ಹೂರಣ ಹಾಕ್ತಾರೆ. ಅದ್ರ ಬದಲಿಗೆ ನಾನು ಏನು ಹೂರಣ ರುಬ್ಬಿದ್ದೆ ಜಾರು, ಆ ಜಾರನ್ನ ತೊಳೆದು ಅದರಲ್ಲಿರೋ ನೀರನ್ನ ಇದಕ್ಕೆ ಸೇರಿಸಿದ್ದೀನಿ. ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಹೂರಣ ಏನು ಹಾಕ್ತಾ ಇಲ್ಲ, ಸಾರು ಸಿಹಿ ಸಿಹಿ ಆಗಿಬಿಡುತ್ತೆ ಅಂತ. ಈ ಒಬ್ಬಟ್ಟಿನ ಸಾರು ಬಂದು ಹುಳಿಯಾಗಿ, ಸ್ವೀಟಾಗಿ, ಖಾರ ಖಾರವಾಗಿ, ಒಂಥರ ಟ್ಯಾಂಗಿಯಾಗಿ ಇರುತ್ತೆ. ಸೊ ಇದ್ರದ್ದು ಅಥೆಂಟಿಕ್ ಟೇಸ್ಟ್ ಬಂದು ಮಿಕ್ಸ್ಚರ್ ಆಫ್ ಹುಳಿ, ಉಪ್ಪು, ಖಾರ ಮತ್ತು ಸಿಹಿ ಇದಿಷ್ಟೂ ಸೇರಿಕೊಂಡಿರುತ್ತೆ. ಹಾಗಾಗಿ ಒಬ್ಬಟ್ಟಿನ ಸಾರು ಅಂದರೆ ಅದ್ರ ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಸಖತ್ತಾಗಿರುತ್ತೆ. ಸೊ ಈಗ ಇದು ಕುದ್ದಿದೆ, ಕುದೀತಾ ಇದೆ, ಆಲ್ಮೋಸ್ಟ್ ಇದು ಮುಗೀತು. ಇಷ್ಟ ಆದರೆ ಒಬ್ಬಟ್ಟಿನ ಸಾರು ರೆಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡಿ. ಎಲ್ಲರಿಗೂ yugadi habba ದ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, thanks for watching. ಇದೇ ಥರ ನನ್ನ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.